ಟೆಂಡರ್ ಮತ ಅಂದರೆ ಏನು, ಅದನ್ನು ಹೇಗೆ ಒಬ್ಬ ಮತದಾರರಿಗೆ ನೀಡಬೇಕು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಮತದಾನ ನಡೀತಿರ್ತಕ್ಕಂಥ ಸಂದರ್ಭದಲ್ಲಿ ಒಬ್ಬ ಮತದಾರ ಬರ್ತಾನೆ, ನೈಜ ಮತದಾರನಾಗಿರ್ತಾನೆ. ಅವನು ಬಂದು ಮತವನ್ನು ಚಲಾಯಿಸಬೇಕಂದಾಗ ಈಗಾಗಲೇ ಅವನ ಹೆಸರ ಮೇಲೆ ಮತ್ತೊಬ್ಬರು ಮತ ಚಲಾವಣೆ ಮಾಡಿರ್ತಾರೆ. ಅಂತಹ ಸಂದರ್ಭದಲ್ಲಿ ಪಿ ಆರ್ ಒಗಳು ಒಂದು ವಿಚಾರಣೆಯನ್ನು ಮಾಡಿ ಅವನು ನೈಜ ಮತದಾರ ಎಂದು ಗೊತ್ತಾದಾಗ ಅವನಿಗೆ ಟೆಂಡರ್ ಮತವನ್ನು ನೀಡಲು ಅವಕಾಶ ನೀಡಬೇಕಾಗುತ್ತೆ. ಆ ಸಂದರ್ಭದಲ್ಲಿ ಅವನಿಗೆ ಟೆಂಡರ್ ಮತವನ್ನು ನೀಡಿ ಮತ ಚಲಾಯಿಸಬೇಕೇ ವಿನಃ ಅವನಿಗೆ ಮತದಾನ ಯಂತ್ರದ ಮೂಲಕ ಮತ ಚಲಾವಣೆ ಬರುವುದಿಲ್ಲ. ಹಾಗಾಗಿ ಮತದಾನವನ್ನು ಮಾಡಬೇಕಾದರೆ ಒಂದು ಮತಪತ್ರದಲ್ಲಿ ಅವನು ಮತವನ್ನು ಚಲಾಯಿಸಬೇಕಾಗುತ್ತೆ ವಿನಃ ಮತಯಂತ್ರದಲ್ಲಿ ಅವನು ಮತವನ್ನು ಚಲಾಯಿಸಲು ಬರೋದಿಲ್ಲ. ಹಾಗಾಗಿ ರಿಟರ್ನಿಂಗ್ ಆಫೀಸರು, ಚುನಾವಣಾಧಿಕಾರಿಗಳು ಪ್ರತಿಯೊಂದು ಮತಗಟ್ಟೆಗೆ ಸುಮಾರು ಇಪ್ಪತ್ತು ಮತಪತ್ರಗಳನ್ನು ನೀಡಿರ್ತಾರೆ. ಅವು ಟೆಂಡರ್ಡ್ ಮತಪತ್ರಗಳಾಗಿರ್ತವೆ. ಹಾಗಾಗಿ ಆ ಮತಪತ್ರದಲ್ಲಿ ಅವನು ಮತವನ್ನು ಮಾಡಬೇಕಾಗುತ್ತೆ. ಆ ಮತವನ್ನು ಮಾಡಿದ ನಂತರ ಆ ಮತಪತ್ರವನ್ನು ಭದ್ರವಾಗಿಟ್ಟುಕೊಂಡು ನಾವು ಸೆವೆಂಟೀನ್ ಬಿ ಅಥವಾ ಅದಕ್ಕೆ ನಿಗದಿಪಡಿಸಿರ್ತಕ್ಕಂಥ ಲಕೋಟೆಯಲ್ಲಿ ಇಟ್ಟುಕೊಂಡು ಅದನ್ನು ನಾವು ಚುನಾವಣಾಧಿಕಾರಿಗಳಿಗೆ ಒಪ್ಪಿಸಬೇಕಾಗ್ತದೆ. ಹಾಗಾಗಿ ನಾವು ಟೆಂಡರ್ಡ್ ಅಂತಕ್ಕಂಥದ್ರ ಬಗ್ಗೆ ಸವಿವರವಾಗಿ ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ.
ಏನದು ಟೆಂಡರ್ಡ್ ಮತಗಳು? ತಾನೇ ಮತದಾರನೆಂದು ಹೇಳಿ ಬೇರೊಬ್ಬ ವ್ಯಕ್ತಿಯು ಈಗಾಗಲೇ ಮತ ಚಲಾಯಿಸಿ ಹೋದ ನಂತರ ನಿಜವಾದ ಮತದಾರನೆಂದು ಹೇಳಿಕೊಂಡು ಮತಗಟ್ಟೆಗೆ ಬರ್ತಕ್ಕಂಥ ಒಬ್ಬ ವ್ಯಕ್ತಿ ತನ್ನ ಮತ ಚಲಾಯಿಸಬೇಕೆಂದು ಕೇಳಬಹುದು. ಅಂತಹ ಸಂದರ್ಭದಲ್ಲಿ ಆತನ ಗುರುತಿನ ಬಗ್ಗೆ ಖಾತ್ರಿಪಡಿಸಿಕೊಳ್ಳಲು ಅವಶ್ಯಕವೆಂದು ನೀವು ಭಾವಿಸುವಂತಹ ಕೆಲವು ಪ್ರಶ್ನೆಗಳನ್ನು ಆತನಿಗೆ ಹಾಕಬಹುದು. ಆತನ ಗುರುತನ್ನು ರುಜುವಾತುಪಡಿಸಿದ ಮೇಲೆ ಆತನ ಗುರುತಿನ ಬಗ್ಗೆ ನಿಮಗೆ ಮನವರಿಕೆಯಾದ ನಂತರ ನೀವು ಆ ಮತದಾರನಿಗೆ ಟೆಂಡರ್ಡ್ ಮತಪತ್ರದ ಮೂಲಕ ಮತ ಚಲಾವಣೆಗೆ ಅನುಕೂಲ ಮಾಡಿಕೊಡಬಹುದು. ಆದರೆ ಮತಯಂತ್ರದ ಮೂಲಕ ಆತನಿಗೆ ಮತ ಚಲಾವಣೆ ಮಾಡಲು ಬರುವುದಿಲ್ಲ. ಅಂತಹ ಮತವನ್ನು ಟೆಂಡರ್ಸ್ ಮತ ಎಂದು ಕರೆಯುತ್ತಾರೆ. ರಿಟರ್ನಿಂಗ್ ಅಧಿಕಾರಿಗಳು ಪ್ರತಿಯೊಂದು ಮತಗಟ್ಟೆಗೆ ಇಪ್ಪತ್ತು ಟೆಂಡರ್ಡ್ ಮತಗಳ ಒಂದು ಪತ್ರವನ್ನು ಪ್ರತ್ಯೇಕವಾಗಿ ಮುದ್ರಿಸಿ ನೀಡಿರುತ್ತಾರೆ. ಆ ಮತಪತ್ರಗಳನ್ನು ಉಪಯೋಗಿಸಿಕೊಂಡು ಆ ವ್ಯಕ್ತಿಗೆ ನೀವು ಮತ ಚಲಾವಣೆ ಮಾಡಲು ಹೇಳಬಹುದು. ಆದರೆ ಆ ಮತಪತ್ರಗಳನ್ನು ನಿಮ್ಮ ಒಂದು ಬ್ಯಾಲೆಟ್ ಬಾಕ್ಸ್ನಲ್ಲಿ ಹಾಕುವಂತಿಲ್ಲ. ಪ್ರಪತ್ರ ಇಪ್ಪತ್ತೇಳರಲ್ಲಿ ಟೆಂಡರ್ ಮತಪತ್ರಗಳನ್ನು ಯಾರಿಗೆ ನೀಡಲಾಗಿದೆಯೋ ಆ ಮತದಾರರ ಪೂರ್ಣ ದಾಖಲೆಯನ್ನು ಸಹ ನೀವು ಇಡಬೇಕು. ಮತದಾರನಿಗೆ ಟೆಂಡರ್ಸ್ ಮತಪತ್ರವನ್ನು ನೀಡುವುದಕ್ಕೆ ಮೊದಲು ನಮೂನೆ ಐದರ ಒಂದು ಅಂಕಣದಲ್ಲಿ ನೀವು ಆತನ ಸಹಿ ಮತ್ತು ಹೆಬ್ಬೆಟ್ಟಿನ ಗುರುತನ್ನು ಪಡೆಯತಕ್ಕದ್ದು. ಟೆಂಡರ್ಸ್ ಮತಪತ್ರದ ಮೇಲೆ ಮತವನ್ನು ದಾಖಲಿಸುವುದು. ಮತದಾರನಿಗೆ ಟೆಂಡರ್ಸ್ ಮತಪತ್ರವನ್ನು ನೀಡುವಾಗ ಆತನಿಗೆ ಶಾಯಿ ಹಚ್ಚಿದ ಬಾಣದ ಕತ್ತರಿ ಗುರುತಿನ ರಬ್ಬರ್ ಸ್ಟ್ಯಾಂಪ್ ಅನ್ನು ಸಹ ನೀಡತಕ್ಕದ್ದು. ಮತಪತ್ರಗಳಲ್ಲಿ ಗುರುತು ಮಾಡಲು ಬಳಸುವಂತಹ ಸ್ಟ್ಯಾಂಪ್ ಆಗಿರುತ್ತದೆ.
ಟೆಂಡರ್ಸ್ ಮತಪತ್ರ ಸ್ವೀಕರಿಸಿದ ನಂತರ ಸಂಬಂಧಪಟ್ಟ ಮತದಾರರು ಅದರ ಮೇಲೆ ತನ್ನ ಮತವನ್ನು ವೋಟಿಂಗ್ ಕಂಪಾರ್ಟ್ಮೆಂಟ್ನಲ್ಲಿ ತಾನು ಯಾವ ಉಮೇದುವಾರನಿಗೆ ಮತ ನೀಡಲಿಚ್ಛಿಸುವನೋ ಅಂತಹ ಉಮೇದುವಾರರ ಚಿಹ್ನೆಯ ಮೇಲೆ ಅಥವಾ ಅದರ ಬಳಿ ಬಾಣದ ಕತ್ತರಿ ಗುರುತಿನ ರಬ್ಬರ್ ಸ್ಟ್ಯಾಂಪ್ ಮೂಲಕ ಗುರುತು ಮಾಡಬಹುದು. ಮತದಾರನು ನಂತರ ಟೆಂಡರ್ಸ್ ಮತಪತ್ರವನ್ನು ಮಡಚಿ ವೋಟಿಂಗ್ ಕಂಪಾರ್ಟ್ಮೆಂಟ್ನಿಂದ ಹೊರಬಂದು ಅದನ್ನು ನಿಮಗೆ ಕೊಡಬೇಕು. ನೀವು ಎಲ್ಲ ಟೆಂಡರ್ ಮತಪತ್ರಗಳನ್ನು ಹಾಗೂ ಪ್ರಪತ್ರ ಇಪ್ಪತ್ತೇಳರನ್ನು ಈ ಉದ್ದೇಶಕ್ಕಾಗಿ ವಿಶೇಷವಾಗಿ ಒದಗಿಸಿರುವ ಲಕೋಟೆಯಲ್ಲಿ ಇಡಬೇಕು ಮತ್ತು ಮತದಾನ ಮುಗಿದ ನಂತರ ಲಕೋಟೆಯನ್ನು ಮೊಹರು ಮಾಡಬೇಕು. ಇದು ಟೆಂಡರ್ ಮತದಾನವಾಗಿದೆ. ಧನ್ಯವಾದಗಳು.